ಹಿರಿಯರು, ಮಾರ್ಗದರ್ಶಕರು, ಮಾಜಿ ಅಂತ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆಯೇ ಬಂಟ್ವಾಳ ಭಾರತೀಯ ಜನತಾ ಪಾರ್ಟಿ ಬಂಟ್ವಾಳ ಮಂಡಲದ ಅಧ್ಯಕ್ಷರಾದಂತಹ ಚನ್ನಪ್ಪ ಕೋಟ್ಯಾನ್.
ನಾರಾಯಣ ಗುರುಗಳ ಒಂದು ಕಾನ್ಸೆಪ್ಟ್ ಏನಿದೆ, ಮನುಕುಲಕ್ಕೆ ಅವರು ಕೊಟ್ಟಂಥ ಸಂದೇಶ ಏನಿದೆ, ಮನುಕುಲವನ್ನು ಅವರು ಆಕರ್ಷಿಸಿದಂಥ ಆ ಚಿಂತನೆ ಏನಿದೆ, ಅದಕ್ಕೆ ಪೂರಕವಾದಂಥ ರೀತಿಯಲ್ಲಿ ಆ ವೃತ್ತ ಆಗಬೇಕು ಅನ್ನುವಂಥ ಚಿಂತನೆಯನ್ನು ನಾನು ಸಂಸದರ ಹತ್ತಿರ ಅದನ್ನು ಹಂಚಿಕೊಂಡಿದ್ದೆ. ಅದಕ್ಕೆ
ಪ್ರಮುಖರಿದ್ದಾರೆ, ನಾವೇನು ಪಾರ್ಟಿ ಅಂತ ನೋಡಲಿಲ್ಲ. ಇಲ್ಲಿ ಬಂಟ್ವಾಳದ ಜನತೆಯ ಸರ್ಕಲ್ ಇದಾಗಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಇದನ್ನು ಇವತ್ತು ಇಲ್ಲಿ ಮಾಡಿದ್ದೇವೆ. So what I briefed you other day also is that you have done a civil design, structural design. ನಾವು we need to take opinion from everybody. ಜಾಗದಲ್ಲಿ ಏನು ಚೇಂಜಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅವ್ರೇನು ಐಡೆಂಟಿಫೈ ಮಾಡಿದ್ದಾರೆ ಜಾಗ, ಅಷ್ಟೇ ಜಾಗದಲ್ಲಿ ಆ ಸರ್ಕಲ್ ಆಗುತ್ತೆ. ಡಿಸೈನಲ್ಲಿ changes, if there are some changes they suggest, we need to incorporate that, and accordingly we have to do the circle. That is what I suggested to you other day also. In case if it, I don't think in the large project of this thing, circle would not be a big thing. So that can be done.
वो रेनी सीजन हम लोग ऐसा रख कर के रखते हैं, उसकी इनर साइड।
आप जैसे अभी बात किया नहीं वो सिंपल वो एलिवेटेड पुराना पंपवेल जैसा आपको क्लियर अंडरस्टैंड हो जाएगा कि पंपवेल पहले जैसे फ्लैट था और उसके अंदर जो सर्कल बना हुआ था उस
ಆಗುವಾಗ ನಾನು ತಿಳ್ಕೊಂಡಾಗೆ ಕಾಂಕ್ರೀಟ್ ರಸ್ತೆ ಮತ್ತು ನಮ್ಮ ಫ್ಲೈಓವರ್ ಕೂಡ, ಅದರ ಜೊತೆಗೆ ಒಂದು ಅದಕ್ಕೆ ಒಂದು ಇನ್ನೂ ಹೆಚ್ಚಿನ ಒಂದು ಬೆರಗನ್ನು ಕೊಡುವಂಥ, ಅಂದರೆ ಬ್ಯೂಟಿಫಿಕೇಷನ್ ಇನ್ನೂ ಹೆಚ್ಚು ಮಾಡುವಂಥ ಒಂದು ಸರ್ಕಲ್ಲೇ ನಮ್ಮ ಬೀಚ್ ರೋಡಲ್ಲಿ ಆದಾಗ ಮಾತ್ರ ಇಡೀ ರಸ್ತೆಯ ಬಿಗಿನಿಂಗಲ್ಲೇ ಒಂದು ಒಳ್ಳೆ ಆಗ್ತದೆ. ಜಗದೀಶ್ ಶೆಟ್ಟಿ ಹೇಳಿದಾಗೆ ಅದರ ಲೈಟಿಂಗ್ ಗೀಟಿಂಗ್ ಎಲ್ಲ ಮಾಡಿ ಬಂದರೆ ಇನ್ನೂ ಚೆನ್ನಾಗಿ ಆಗ್ತದೆ. ಅದರಿಂದ ಈಗ ಆಲ್ರೆಡಿ ಕಮಿಟಿ ಮಾಡಿದ್ದಾರೆ. ಈ ಪ್ರಥಮವಾಗಿ ಆ ಸಣ್ಣ ಸರ್ಕಲ್ ಇರುವಾಗಲೂ ಹೆಸರಿಡುವಾಗಲೂ ನಾವೆಲ್ಲ ಸೇರಿ ಈ ಒಂದು ಹೆಸರನ್ನು ಇಡಬೇಕು, ಜನರಿಗೆ ಒಂದು ಒಳ್ಳೆಯ ಸಂದೇಶ ಹೋಗಲಿ ಅಂತ ನಾವೆಲ್ಲ ಸೇರಿ ಅವತ್ತು ಮಾಡಿದ್ದೆವು. ಇವತ್ತು ಅದನ್ನು ದೊಡ್ಡ ಮಟ್ಟದಲ್ಲಿ ಈ ಸರ್ಕಲ್ 30 ಮೀಟರ್ನ ಒಂದು ರೇಡಿಯಸ್ ಅಂದರೆ 15 + 15 ಆಗ್ತದೆ. ಒಟ್ಟಿಗೆ ಬರುವಾಗ ಅದು 30 ಮೀಟರ್ ಸಿಗ್ತದೆ ನಮಗೆ, ದೊಡ್ಡ ಸರ್ಕಲ್ ಆಗ್ತದೆ ಅದು. ಇದು ಪ್ರಾರಂಭವಾಗಿ ಬೆಂಗಳೂರು ತನಕ ಬೇರೆ ಸರ್ಕಲ್ ಇಲ್ಲ ಈ ಹೈವೇಗೆ, ಮ್ಯಾಂಗ್ಳೂರ್ ಟು ಬ್ಯಾಂಗ್ಳೂರಲ್ಲಿ. ಅದರಿಂದ ಈ ಸರ್ಕಲನ್ನು ಭಾಳ ಚೆನ್ನಾಗಿ ಮಾಡ್ತಾರೆ ಖಂಡಿತವಾಗ್ಲೂ.
ಓರಿ ಫ್ಲಾಗ್ ಕಟ್ಟುನ ಬೇತೆ ಬೇತೆ ಇಂದು ಆಪುನ.
50 ಮೀಟರ್ ಮುಂದೆ ಹೋದ್ರೆ ಒಂದು ಫ್ಲೈಓವರ್ ಇದೆ. ದಯವಿಟ್ಟು ಒಂದು ಅಲ್ಲಿ NH ಅಧಿಕಾರಿಗಳು ವಿದ್ಯುತ್ ದೀಪದ ಒಂದು ವ್ಯವಸ್ಥೆಯಲ್ಲಿ ದೀಪದ ವ್ಯವಸ್ಥೆ ಮಾಡಬೇಕು. ಇಡೀ ಹೈವೇ ಕತ್ತಲಿದೆ. ಹೇಗೂ ಸರ್ಕಲ್ ಮಾಡುವಂತಹ ಈ ಸಂದರ್ಭದಲ್ಲಿ ಆ ಹೈವೇಗೆ ಒಂದು ಲೈಟಿಂಗ್ನ ವ್ಯವಸ್ಥೆ ಕೂಡ ಆದರೆ ಒಂದು BC ರೋಡಿಗೆ ಚಂದ. ಅದು ನಮ್ಮ BC.
ರೋಡಿಗೆ ಚಂದ. ದಯವಿಟ್ಟು ಹೇಗೂ ನಾವು ಸರ್ಕಲ್, ಇದು ಸರ್ಕಲ್ನ ವಿಷಯವನ್ನು ಡೈವರ್ಟ್ ಮಾಡಿದಂತ ಸಂದರ್ಭದಲ್ಲಿ ಆ ಒಂದು ಫ್ಲೈಓವರ್ಗೆ ಒಂದು ಲೈಟ್ನ ವ್ಯವಸ್ಥೆ ಹೈವೇ ಆಗ್ಬೋದು, ಮೆಸ್ಕಾಂನವರು ಆಗ್ಬೋದು.
ಅಲ್ಲ, ಅದಕ್ಕೆ MP ಅವರು ಇದ್ದಾರಲ್ಲ, ಇಬ್ಬರನ್ನು ಕರೀಲಿ ಅಧ್ಯಕ್ಷ.
ಹಾಂ, ಅದೇ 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 ನಾನು.
ನಿಮ್ಮ ಡಿಸೈನ್ ಫೈನಲೈಸ್ ಆದ ಮೇಲೆ NHPD ಮತ್ತು KNR ಅವರು ಬಂದು ಒಟ್ಟಿಗೆ ಕೂತ್ಕೊಂಡು ನಾವೊಂದು ಸಭೆ ಮಾಡಿ, ಅದು ಮಂಗಳೂರಲ್ಲೂ ಮಾಡ್ಬೋದು, ಕೂತ್ಕೊಂಡು ಅವರಿಗೆ ಫೈನಲೈಸ್ ಮಾಡಿ ಮತ್ತೆ ಅವರ ಕೆಲಸವನ್ನು ಪ್ರಾರಂಭ ಮಾಡ್ತಾರೆ ಒಂದು ಡಿಸೆಂಬರ್ ಅಂತ್ಯದೊಳಗೆ. We all hope that by end of December we will be able to see the circle at least. So December ಅಂತ್ಯದೊಳಗೆ ಒಂದು ಸರ್ಕಲ್ ಮುಗಿಯುವ ರೀತಿಯಲ್ಲಿ ಇದರ ಕೆಲಸ ಆಗಲಿ ಅಂತ ಮಾತ್ರ.